ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಕೀರ್ತಿ ಎಂಟ್ರಿ ಜೊತೆಗೆ ಕಾವೇರಿ ಮನೆಯಿಂದ ಔಟ್ ಆಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಸತ್ತೋಗಿದ್ದಾಳೆ, ಮನೆ ಶೋಕಸಾಗರದಲ್ಲಿರಬೇಕಿತ್ತು. ಆದರೆ ಇಲ್ಲಿ ವೈಷ್ಣವ್ ಪೂಜೆ ಮಾಡೋಕೆ ಸಿದ್ಧತೆ ಮಾಡಿದ್ದಾರೆ. ಲಕ್ಷ್ಮಿ ಬರ್ತಾರೆ ಸಂಜೆ ಒಳಗೆ ಅಂತ ಹೇಳಿ ಸೀರೆನೂ ತಗೊಂಡು ಬರೋಕೆ ಹೋಗಿದ್ದಾರೆ. ಈ ಕಡೆ ಕಾವೇರಿ ಫುಲ್ ಖುಷಿಯಾಗಿ ಅದನ್ನು ಸಂಭ್ರಮಿಸೋಕೆ ಹೋಗಿದ್ರು. ಆದರೆ ಅಲ್ಲಿ ಅತ್ತೆ ಸಮಾಧಿ ಬಳಿ ಹೋದಾಗ ಕೀರ್ತಿ ಮತ್ತೆ ಅತ್ತೆ ಬಂದಿದ್ದೆ ಶಾಕ್ ಕೊಟ್ಟು ಕಾವೇರಿ ಅಲ್ಲಿಂದ ಪೇರೆ ಕೀಳೋ ಹಾಗೆ ಮಾಡಿದ್ರು. ದಾರಿ ಮಧ್ಯದಲ್ಲಿ ಗೊಂಬೆ ಆಡಿಸೋರು ಎಚ್ಚರಿಕೆ ಕರೆಗಂಟೆನ ಕೊಟ್ಟರು, ಇವತ್ತು ನಿನ್ನ ಮನೆಯಿಂದ ನೀನೇ ಹೊರಗಡೆ ಹೋಗ್ತೀಯಾ, ಒಳ್ಳೇದಾಗತ್ತೆ ಮನೆಗೆ ಅಂತ ಹೇಳಿ. ಇದ್ರಕ್ಕಿಂತ ಕೆಂಡಾಮಂಡಲ ಆದಂಥ ಕಾವೇರಿ ಮತ್ತೆ ವಾಪಸ್ ಮನೆಗೆ ಬರ್ತಾರೆ. ವೈಷ್ಣವ್ ಸ್ಯಾರಿ ತರೋಕೆ ಹೋದಾಗ ಮನೆಯವ್ರನ್ನೆಲ್ಲ ಲಾಕ್ ಮಾಡಿ ಹೋಗಿರ್ತಾನೆ. ಆ ಕಡೆ ವೈಷ್ಣವ್ ಒಂದು ಸೀರೆ ಅಂಗಡಿಲಿ ಗಂಗಕ್ಕ ವೈಷ್ಣವ್ಗೆ ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಬಟ್ ವೈಷ್ಣವ್ ಹುಚ್ಚನ್ ಥರ ಆಡ್ತಿದ್ದಾರೆ, ಲಕ್ಷ್ಮಿ ಬದುಕಿದ್ದಾರೆ ಬರ್ತಾರೆ ಹಾಗೆ ಹೀಗೆ ಅಂತ. ಅಲ್ಲಿರೋ ಸೀರೆ ಅಂಗಡಿಯವರಂತೂ ಹುಚ್ಚಿಡ್ದಿದ್ಯಾ ವೈಷ್ಣವ್ಗೆ ಅಂತ ಅನ್ಕೊಂಡ್ಬಿಡ್ತಾರೆ. ಲಕ್ಷ್ಮಿಗೆ ಫೈನಲಿ ಒಂದು ಒಳ್ಳೆ ಸೀರೆನ ತಗೋತಾರೆ. ಬಂದಾಗ ಒಳ್ಳೆ ಹೊಸ ಬಟ್ಟೆ ಇರಬೇಕು ಲಕ್ಷ್ಮಿಗೆ ಅಂತ. ಈ ಕಡೆ ಕಾವೇರಿ ಒಳಗಡೆ ಬರ್ತಿದ್ದಾಗೆ ಏನಾಯ್ತು ಏನು ಅಂದಾಗ, ಏನಾಯ್ತು ಏನು ಅಂತಿದ್ಯಲ್ಲ, ನಿನ್ನ ಮಗ ಲಾಕ್ ಮಾಡ್ಕೊಂಡು ಹೋಗಿದ್ದಾನೆ, ಲಕ್ಷ್ಮಿ ಸತ್ತಿದ್ದಾಳೆ ಅಂದ್ರು ಅರ್ಥ ಮಾಡ್ಕೋತಿಲ್ಲ ಅಂತಾರೆ. ಫೈನಲಿ ನೀನೆಲ್ಲಿ ಹೋಗಿದ್ದೆ ಅಂದಾಗ ಮನೇಲಿ ರೀತಿ ಎಲ್ಲ ಆಗ್ತಿದೆ ಅಲ್ವಾ, ತುಂಬ ಸಂಕಟ ಆಗೋಯ್ತು, ಅದಕ್ಕೆ ಆಚೆ ಹೋಗಿದ್ದೆ ಅಂತಾರೆ. ಒಂದಷ್ಟು ಜನ ನಾ ಬರಬೇಕಾದ್ರೆ ಕರ್ಕೊಂಡು ಬರ್ತಾರೆ. ಯಾರು ಏನು ಅಂದಾಗ ಲಕ್ಷ್ಮಿ ಬಟ್ಟೆಗಳನ್ನ ದಾನ ಕೊಡೋದಕ್ಕೆ ಅಂದಾಗ ಅಂಕಿತ್ ತುಂಬ ಎಮೋಷ್ನಲ್ ಆಗ್ತಾನೆ. ಅಣ್ಣ ನೋಡಿದ್ರೆ ಅಲ್ಲಿ ಹೊಸ ಬಟ್ಟೆ ತರೋಕೆ ಹೋಗಿದ್ದಾನೆ, ಇಲ್ಲಿ ಅದಕ್ಕೆ ಬಟ್ಟೆ ದಾನ ಕೊಡ್ತಿದ್ದೀವಿ, ಅಣ್ಣ ಹುಚ್ಚ ಆಗ್ತಿದ್ದಾನೆ ಅಂತ. ಫೈನಲಿ ಅಷ್ಟ್ರಲ್ಲಿ ವೈಷ್ಣವ್ ಬರ್ತಾನೆ, ಎಲ್ಲರೂ ಕೂಡ ಕಳಿಸ್ತಾನೆ. ಲಕ್ಷ್ಮಿ ಬಂದೇ ಬರ್ತಾರೆ ಅಂತ ಪೂಜೆಗೆ ಸಿದ್ಧತೆ ಆಗಿದೆ. ಸಂಜೆ ಆಗತ್ತೆ. ಈ ಕಡೆ ಕಾವೇರಿ ಅಂತೂ ನಗ್ತಾ ಇದ್ದಾರೆ. ನನ್ನ ನಾಟಕನೇ ಬಂದ್ ಮಾಡ್ತೀನಿ, ಮುಖವಾಡ ಕಳ್ಸಿಡ್ತೀನಿ ಅಂತ ಹೇಳೋದು ಮೂಲೆಯಲ್ಲಿ ಕೂತಿದ್ರೆ ಆಗ್ತಿತ್ತು, ಮುಂದೆ ಬಂದು ರಾಣಿ ಆಗೋಕೆ ನೋಡಿ ಅವಳು ಕತೆನೇ ಅಂತ್ಯ ಆಯಿತು ಅಂತ. ಆದರೆ ಕೀರ್ತಿ ಎಂಟ್ರಿ ಕೊಡ್ತಾಳೆ ದುರ್ಗಿಯಾಗಿ. ಕೀರ್ತಿ ಎಂಟ್ರಿ ಕೊಟ್ಟಿದ್ದೆ ಮನೆಯವರೆಲ್ಲ ಶಾಕ್. ಕಾವೇರಿ ಅಂತೂ ಫುಲ್ ದಿಗ್ಭ್ರಾಂತರಾಗ್ಬಿಡ್ತಾರೆ. ಕೀರ್ತಿ ಅಂತೂ ಏನು ವೈಶ್ ಬದುಕ್ ಬಂದಿದ್ದೀನಿ ಅಂತ ನೋಡ್ತಿದ್ಯಾ, ಸತ್ತಿದ್ರೆ ತಾನೆ ಅಂತ ಹೇಳ್ತಿದ್ದಾಳೆ. ಇಷ್ಟೆಲ್ಲ ಆಗೋದಕ್ಕೆ ಯಾರು ಕಾರಣ, ನನ್ಗೆ ಯಾರು ಏನು ಮಾಡಿದ್ರು ಅನ್ನೋ ವಿಷಯನ ಇವತ್ತು ಹೇಳಬೇಕು ಅಂತ ಸಾಕ್ಷಿ ಸಮೇತ ಬಂದಿದ್ದೀನಿ ಅಂತ ಇಬ್ರು ರೌಡಿಗಳನ್ನ ಕರ್ಕೊಂಡು ಬರ್ತಾಳೆ. ಈ ಕಾವೇರಿ ಯಾರಿಗೆ ಸುಪಾರಿ ಕೊಟ್ಟಿದ್ರು ಕೀರ್ತಿ ಲಕ್ಷ್ಮಿನ ಕೊಲ್ಲೋದಕ್ಕೆ, ಕಿಡ್ನಾಪ್ ಮಾಡಿಸೋದಕ್ಕೆ ಅವರನ್ನ. ಈ ಕಡೆ ಆಂಟಿ ಇವತ್ತು ಎಲ್ಲವನ್ನ ಕೂಡ ತೆರೆದಿಡ್ತೀನಿ ಆಂಟಿ ಅಂತ ಹೇಳಿ ಎಲ್ಲ ಸತ್ಯನೂ ಕೂಡ ಹೇಳೋಕೆ ಮುಂದಾಗ್ತಿದ್ರೆ ವೈಷ್ಣವ್ ಶಾಕ್ ಆಗ್ತಿದ್ದಾನೆ. ಹಾಗಿದ್ರೆ ಇದು ಕನ್ಸ ನನ್ಸ ಏನ್ ಇದು ಭ್ರಮೆ ಆಗಿದ್ದು ಕಾವೇರಿ ಇದ್ರ ಮುಖಾಂತರ ಮನೆಯಿಂದ ಆಶ್ರಮಕ್ಕೆ ಹೋಗ್ಬೇಕಾಗತ್ತಾ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.